ಯಾರು ತಪ್ಪು ಮಾಡಿಲ್ಲ ಅವರಿಗೆ ಸ್ವಲ್ಪ ಚೆನ್ನಾಗಿರ್ತಾರೆ. ಸೊ ಅದನ್ನ ಬಯಸ್ಡ್ ಅಂತ ಹೇಳಕ್ಕಾಗಲ್ಲ. ಅಷ್ಟು ಖರ್ಚು ಮಾಡ್ಕೊಂಡು ಹೋಗೋಷ್ಟು ಇದು ಯಾರು ಇಲ್ಲ. ಮೈಟ್ ಬಿ ಅವ್ರು ಖರ್ಚು ಮಾಡಿದ್ರೆ ಅದು ಅವ್ರ ದುಡ್ಡು,
ಬಿಗ್ ಬಾಸ್ ಇಂದ ಪೇಮೆಂಟ್ ಎಷ್ಟು ಕೊಟ್ರು ಪವಿ?
ಗೊತ್ತಿಲ್ಲ.
ಓ, ಸೀಕ್ರೆಟ್ ರಿವೀಲ್ ಮಾಡಲ್ಲ. pavi, ಇನ್ನು ಮನೆ ಒಳಗಡೆ ಆ, ಇರ್ತಿದ್ರೆ ಆ, ನಿಮ್ ನೀವು ಅಂದ್ರೆ ಇವಾಗಿಲ್ಲ, ಯಾವ ಒಂದು ಕ್ವಾಲಿಟಿ ಲ್ಯಾಕ್ ಆಯ್ತು ಅನ್ಸುತ್ತೆ ನಿಮಗೆ ಅಲ್ಲಿ ಸರ್ವೈವ್ ಆಗೋದಕ್ಕೆ?
ನಾನು ಸರ್ವೈವ್ ಆಗೋದಕ್ಕೆ I guess ಎಲ್ಲ ಥರ ಟಾಸ್ಕ್ ಮಾಡಬೇಕಿತ್ತು. ನಾನು ಬರೀ ಫಿಸಿಕಲಲ್ಲಿ ಸ್ಟ್ರಾಂಗ್ ಇದ್ದೀನಿ, ಫಿಸಿಕಲ್ ಹೊಡೆದಾಟದ್ರಲ್ಲಿ ಇದ್ರೆ ಸಾಲಲ್ಲ, ಎಂಟರ್ಟೈನು ಮಾಡಬೇಕಿತ್ತು.
ಹ್ಮ್ ಹ್ಮ್
ಸೊ ತುಕಾಲಿ ನಾನು ಅಂತ ಬಂದರೆ ಎಂಟರ್ಟೈನ್ ಮಾಡಿದ್ದೀವಿ ಡೆಫಿನೆಟ್ಲಿ, ಬಟ್ ಟಾಸ್ಕ್ ಅಂತ ಬಂದಾಗ, ಇಂಡಿವಿಜುವಲ್ ಎಂಟರ್ಟೈನ್ಮೆಂಟ್ ಟಾಸ್ಕ್ ಅಂತ ಬಂದಾಗ I guess ನಾನು ಅದ್ರಲ್ಲಿ ತುಂಬ ಲ್ಯಾಕ್ ಆದೆ ನಾನು ಅದರಲ್ಲಿ.
ಓಕೆ, ಇನ್ನು ಮನೆ ಒಳಗಡೆ ಪವಿಗೆ ಯಾರ ಮೇಲಾದ್ರೂ ಕ್ರಶ್ ಆಯ್ತಾ?
ಡೆಫಿನೆಟ್ಲಿ ಇಲ್ಲ.
ಯಾ, ಹಿಂಗೆ ಫುಲ್ ನೋ ಅಂತ, ಯಾರೋ ಇಷ್ಟ ಆಗಿಲ್ಲ ಅಂತ.
ಹೌದು.
ಓಕೆ, ಸೊ ಆಚೆ ಕಡೆ ಬಂದು ಇವಾಗ ಯಾರನ್ನ ಮೀಟ್ ಮಾಡ್ತೀನಿ ಅಂದ್ರೆ ಇರೋ ಒಂದು ಬಾಯ್ಸ್ ಅಲ್ಲಿ ಯಾರಿರ್ಬೋದು?
ಹ್ಞೂ
ವಿನಯ್ ವಿನಯ್ ಬಿಟ್ಟು, because ವಿನಯ್ಗೆ ಆಲ್ರೆಡಿ ಮದ್ವೆ ಆಗಿದೆ.
ವಿನಯ್ ಬಿಟ್ಟು ಹಾಂ ಅಂದರೆ ಮೀಟ್, ಆ ಥರ ಮೀಟ ನಾನು ಫ್ರೆಂಡ್ಶಿಪ್ ಮೀಟಲ್ಲಿ ಆಗ್ತೀನಿ, ಆ ಥರ ಮೀಟ್ ಅಂತ ಆಗಲ್ಲ because
ಹಾ, ಅನ್ಕೊಂಡು ಹೋಗಿದ್ರಾ ಬಿಗ್ ಬಾಸ್ ಮನೇಲಿ ನನಗ್ಲು ನನಗೂ ಲವ್ ಆಗ್ಬೋದು ಅಂತ?
ಇಲ್ಲ ಡೆಫಿನೆಟ್ಲಿ, because ನನಗೆ ಆಲ್ರೆಡಿ ಒಬ್ರು ಇದ್ದಾರೆ. ಸೊ ಅದಕ್ಕೆ ಡಿ ಜೆ ಮ್ಯಾಡಿ ಅಂತ, ಸೊ ಅವ್ರು ಆಲ್ರೆಡಿ ಇದ್ದಾರೆ ನನಗೆ, ಡಿ ಜೆ ಅವರು.
ಓ, ಯಾರದು? ಹಾ, ಅವ್ರೇನ್ ಮಾಡ್ಕೊಂಡಿರೋದು? ಓಕೆ, ಸೊ pavi ನೆಕ್ಸ್ಟ್ ಈಗ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಆಚೆ ಬಂದ್ಮೇಲೆ ಏನು ಡಿಫ್ರೆನ್ಸ್ ಆಗಿದೆ ನಿಮಗೆ?
ನನಗೆ ಈ ಫ್ಯಾನ್ಸು ಮತ್ತು ಫೇಮ್ ಅದು ಒಂದು ಡಿಫ್ರೆನ್ಸ್ ಆಗಿದೆ ತುಂಬ.
ಹ್ಮ್ ಹ್ಮ್
because ಮುಂಚೆ ನಾನು ಮಾಡಿದ್ದು ರಿಯಾಲಿಟಿ ಶೋನಲ್ಲಿ ಆ ಸ್ಟೇಟದ್ದು ಫ್ಯಾನ್ಸ್ ಇದ್ದರು, ಆ್ಯಂಡ್ ಇವಾಗ ಕರ್ನಾಟಕದ್ದು ಫ್ಯಾನ್ಸ್ ಸ್ವಲ್ಪ ಜಾಸ್ತಿ ಆಗಿದ್ದಾರೆ.
ಹ್ಮ್
So and thank you so much.
ಏನ್ ಹೇಳ್ತಾರೆ ನಿಮಗೆ ನಿಮ್ ಫ್ಯಾನ್ಸ್? ಏನ್ ಹೇಳ್ತಾರೆ?
Almost Sangeetha fans ಎಲ್ಲ ನನಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿರೋದು.
ಹ್ಮ್
ಸೊ ನನ್ನ ಫ್ಯಾನ್ಸ್ ಬಂದು ನಾನು ಹೇಗೆ ಆಡಿದ್ದೀನಿ, ಇಷ್ಟು ದಿನ ಹೇಗೆ ಪ್ರೂವ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ತುಂಬ ಖುಷಿಪಟ್ಟು ಎಲ್ಲ ವೋಟ್ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ thank you ಹೇಳೋಕೆ ಇಷ್ಟಪಡ್ತೀನಿ ನಾನು.
ಹ್ಮ್ ಓಕೆ, ಇನ್ನು ಆ, ಕೆಲವೊಂದು ಕಮೆಂಟ್ಗಳನ್ನ ನಾನು ನೋಡಿದ್ದೀನಿ.
ಹ್ಞೂ
ಅಂದ್ರೆ ಕಿಚ್ಚ ಸುದೀಪ್ ಸರ್ ಜಡ್ಜ್ಮೆಂಟ್ ಅಥವಾ ವೀಕೆಂಡ್ ಅಂತ ಬಂದಾಗ ಆ, ಎಲ್ಲ ಒಂದ್ ಕಡೆ ಬಯಾಸ್ಡ್ ಆಗಿ ಮಾಡ್ತಾರೆ ಅಥವಾ ಒಬ್ರಿಗೆ ಫೇವರ್ ಆಗಿ ಮಾಡ್ತಾರೆ, ನೀಟಾಗಿ ಜಡ್ಜ್ಮೆಂಟ್ ಕೊಡೋದಿಲ್ಲ ಅಂತ.
ಹ್ಞೂ
ಇದ್ರ ಬಗ್ಗೆ ಏನ್ ಅನ್ಸುತ್ತೆ pavi ನಿಮಗೆ?
ನನ್ನ ಪ್ರಕಾರ ಖಂಡಿತ ಆ ಥರ ಇಲ್ಲ, because Sudeep sir ಎಲ್ಲರಿಗೂ ಒಂದೇ ಸಲ ಒಂದೇ ಥರ ಟ್ರೀಟ್ ಮಾಡ್ತಾರೆ.
ಹ್ಮ್
ಸೊ ಆ ಥರ ಬಯಸ್ಡ್ ಅಂತ ನನಗೆ ಯಾವತ್ತೂ ಅನಿಸಿಲ್ಲ ಸುದೀಪ್ ಸರು.
ಹ್ಮ್
ಯಾರಿಗೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಬುದ್ಧಿವಾದ ಹೇಳ್ತಾರೆ, ಯಾರು ತಪ್ಪು ಮಾಡಿಲ್ಲ ಅವರಿಗೆ ಸ್ವಲ್ಪ ಚೆನ್ನಾಗಿರ್ತಾರೆ.
ಹ್ಮ್
ಸೊ ಅದನ್ನ ಬಯಸ್ಡ್ ಅಂತ ಹೇಳೋಕ್ಕಾಗಲ್ಲ.
ಓಕೆ pavi, ಇನ್ನು ಎಲ್ಲಾರು ನಾವೊಂದು ನಾಲ್ಕೈದು ಕಂಟೆಸ್ಟೆಂಟ್ಸ್ ನ ಮಾತಾಡ್ಸಿದ್ವಿ ಆಚೆ ಬಂದವ್ರನ್ನ. ಸೊ ಎಲ್ಲರೂ ಹೇಳಿದ್ದು ತುಂಬಾ ಖರ್ಚು ಮಾಡ್ಕೊಂಡು ಬಿಗ್ ಬಾಸ್ ಮನೆಗೆ ಹೋದ್ವಿ ಅಂತ. ಸೊ ನಿಮ್ದು ಎಷ್ಟು ಖರ್ಚಾಯ್ತು?
ನಂದು ಬ್ಲಡ್ ಟೆಸ್ಟ್ ಅಂತ ಬಂದಾಗ ಅಲ್ಲೇ ತುಂಬಾ ಖರ್ಚಾಗ್ಬಿಡುತ್ತೆ. ಅಷ್ಟು ಟೆಸ್ಟ್ಗಳಿರುತ್ತೆ, ಅದರಲ್ಲೇ ಒಂದು ಏಳು ಎಂಟು ಸಾವಿರ ಹೋಗುತ್ತೆ.
ಓಕೆ. ಹ್ಮ್ ಅದೆಲ್ಲಿ ಮಾಡಿಸ್ ಅಂದ್ರೆ ನೀವು ಆಚೆ ಕಡೆನೆ ಮಾಡಿಸ್ಕೋತೀರಾ ಅಲ್ಲಿ?
ಸೊ ಆಚೆಗಡೆನೆ ಮಾಡಿಸ್ಕೋಬೇಕಾಗತ್ತೆ, ನಾವು ರಿಪೋರ್ಟ್ ಎಲ್ಲ ನಾವೇ ತಗೊಂಡು ಹೋಗ್ಬೇಕಾಗತ್ತೆ.
ಓಕೆ ಓಕೆ. ಹ್ಮ್
ಸೊ ಕೆಲವು ಬ್ಲಡ್ ಟೆಸ್ಟ್ ಮನೆಗೆ ಬಂದು ಮಾಡಿಸ್ಕೊಳ್ಳೋದಾದ್ರೆ ಮಾಡಿಸ್ಕೊಬೋದು, ಬಟ್ ಎರಡು ಮೂರು ಟೆಸ್ಟು ನಾವೇ ಹಾಸ್ಪಿಟ್ಲಿಗೆ ಹೋಗಿ ಕೊಡಬೇಕಾಗತ್ತೆ.
ಹ್ಮ್
ಸೊ ಅದು ಬಿಟ್ಟರೆ ಇನ್ನು ಸ್ವಲ್ಪ ಶಾಪಿಂಗ್ಗೆ ಅಂತೆಲ್ಲ ತುಂಬ ಖರ್ಚಾಗುತ್ತೆ.
ಓಕೆ.
ಸೊ ನೈಟ್ ವೇರ್ಸ್ ಎಲ್ಲ ತೊಗೊಬೇಕಾಗತ್ತೆ, ಅಷ್ಟು ದಿನಕ್ಕೆ ಆಗೋಷ್ಟು ಇರಲ್ಲ ನಮ್ಮ ಹತ್ರ ನೈಟ್ ವೇರ್ಗಳು.
ಹ್ಮ್ ಹ್ಮ್
ಸೊ ಡೆಫಿನೆಟ್ಲಿ ಸ್ಕ್ರೀನಿಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ, ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದನ್ನು ಆ ಥರ ನೋಡಿ ನಾವು ಸೆಲೆಕ್ಟ್ ಮಾಡಿಕೊಂಡು ಶಾಪ್ ಮಾಡಬೇಕಾಗತ್ತೆ. ಆ್ಯಂಡ್ ಸ್ಲಿಪ್ಪರ್ಸ್ ಆಗಿರಲಿ, ಏನಾದರೂ ಆಗಿರಲಿ, ಇಲ್ಲ ಸ್ವಿಮ್ ವೇರ್ ಆಗಿರಲಿ, ಆ್ಯಕ್ಟಿವಿಟಿ ವೇರ್ ಆಗಿರಲಿ, ಆ್ಯಕ್ಟಿವ್ ವೇರ್ ಆಗಿರಲಿ, ಟಾಸ್ಕ್ ಎಲ್ಲ ಬಂದಾಗ ಆಡೋದಕ್ಕೆ ಅದಕ್ಕೆ ಸ್ವಲ್ಪ ಟೈಮ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್
ಅಂದ್ರೆ ಇಶಾನಿ ಅವ್ರು ಹೇಳ್ತಾ ಇದ್ರು ನಂದು ಆ, ಅದು ಒಂದು ತ್ರೀ ಟು ಫೋರ್ ಲ್ಯಾಕ್ಸ್ ಎಲ್ಲ ಖರ್ಚಾಗೋಯ್ತು, ತ್ರೀ ಲ್ಯಾಕ್ಸ್ ಏನೋ ಹೇಳಿದ್ರು. ನಿಮ್ದು ಅದೇ ರೇಂಜ್ಗೆ ಆಯ್ತಾ ಹೆಂಗೆ?
I guess Bigg Boss ಮನೆಗೆ ಹೋಗೋ ಹೋಗೋಷ್ಟು ಅಷ್ಟು ಖರ್ಚು ಮಾಡ್ಕೊಂಡು ಹೋಗೋಷ್ಟು ಇದು ಯಾರೂ ಇಲ್ಲ.
ಓಕೆ. ಹಾ
ಮೈಟ್ ಬಿ ಅವ್ರು ಖರ್ಚು ಮಾಡಿದರೆ ಅದು ಅವ್ರ ದುಡ್ಡು, ಬಟ್ ನಾವೆಲ್ಲ ಯಾರು ನಾವೆಲ್ಲ ಮಾತಾಡ್ಕೊಂಡಿರೋ ಯಾರೂ ಅಷ್ಟು ಖರ್ಚು ಮಾಡಿಲ್ಲ.
ಹಾ ಹಾ
ಆ್ಯಂಡ್ ಡಿಸೈನರ್ಸ್ ಅಂತ ಬಂದಾಗ, ವೀಕೆಂಡ್ ಗಾರ್ಮೆಂಟ್ಸ್ ಅಂತ ಬಂದಾಗ ಕೆಲವರು ನಾವು ನನಗೆ ಎಲ್ಲ ಕೆಲವ್ರಿಗೆಲ್ಲ ಕೊಲ್ಯಾಬ್ರೇಷನಲ್ಲಿ ಡಿಸೈನರ್ಸ್ದು ಗಾರ್ಮೆಂಟ್ ಅವ್ರು ಬಂದಿದ್ದು, ಇನ್ನು ಕೆಲವರು ಪೇ ಮಾಡಿಬಿಟ್ಟು ಡಿಸೈನರ್ಸ್ನ ತಗೊತಾರೆ.
ಹ್ಮ್
ಸೊ ಮೈಟ್ ಬಿ ಅದರಲ್ಲಿ ಸ್ವಲ್ಪ ಹೋಗ್ಬೋದು,
ಓಕೆ. ಇನ್ನು pavi ಅವರಿಗೆ ಈಗ ಶಾಪಿಂಗ್ ಬಗ್ಗೆ ಮಾತಾಡಿದ್ವಿ. ಬಿಗ್ಬಾಸ್ ಇಂದ ಪೇಮೆಂಟ್ ಎಷ್ಟು ಕೊಟ್ರು pavi?
ಗೊತ್ತಿಲ್ಲ.
ಓ, ಸೀಕ್ರೆಟ್ ರಿವೀಲ್ ಮಾಡಲ್ಲ. ಓಕೆ, ಅದೆಲ್ಲ ಹೇಗೆ ನಡೆದಿರುತ್ತೆ? ಬಿಗ್ಬಾಸ್ ಹೋಗೋಕ್ಕಿಂತ ಮುಂಚೆನೆ ಅವರು ಕಾಂಟ್ರಾಕ್ಟ್ ಅನ್ನ ನಿಮ್ಮ ಹತ್ರ ಶೇರ್ ಮಾಡಿರ್ತಾರೆ.
ಹೌದು ಹೌದು ಹೌದು
ಓಕೆ, ಯಾಕಂದ್ರೆ ಸ್ನೇಹಿತ ಹೇಳ್ತಾ ಇದ್ರು ನಂದು ಖರ್ಚೆಲ್ಲ ಏನು ಬಟ್ಟೆಗೆ ಸಾಕಾಗಿಲ್ಲ ನಂದು ಅಂತ.
ಹೌದು.
ಆನ್ what basis ಈ ಕಾಂಟ್ರಾಕ್ಟ್ ಮಾಡ್ತಾರೆ ಅಂತ?
ಸೊ ಆನ್ what base ನನಗೆ ವೈ ಅದು ಸ್ಟಾರ್ಟಿಂಗ್ ಅವರಿಗೆ ಏನು ಅಂತ ಗೊತ್ತಿಲ್ಲ, ಮೈಟ್ ಬಿ ನನಗೂ ಮಾಡಿರೋ ಕಾಂಟ್ರಾಕ್ಟ್ ಅವ್ರಿಗೂ ಸೇಮ್ ಇರ್ಬೋದು ಅಂತ ನನಗನ್ಸುತ್ತೆ.
ಹ್ಮ್
ಆನ್ what basis ಅಂತಂದರೆ ಅದು ಡೆಫಿನೆಟ್ಲಿ ಇದ್ದೇ ಇರುತ್ತೆ, ಯಾಕಂದರೆ ಅವ್ರು ಕರ್ಕೊಂಡೋಗಿರೋ ಆರ್ಟಿಸ್ಟು ಒಂದು ಆರು ತಿಂಗಳು ಅವ್ರ ಚಾನಲ್ಗೆ ವರ್ಕ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ ಅದೊಂದು ಎಲ್ಲ ಕಡೆ ಇರುತ್ತೆ, ಯೂಶಲಿ ಬ್ರ್ಯಾಂಡ್ಸ್ಗೂ ಹಾಗೇ ಇರುತ್ತೆ. ಇವಾಗ ನಾನು ಯಾವ್ದಾದ್ರು ಒಂದು ಜ್ಯುವೆಲ್ರಿ ಬ್ರ್ಯಾಂಡ್ಗೆ ಮಾಡಿದ್ರೆ ಅದಕ್ಕೆ ಒಂದು ತ್ರೀ ಮಂತ್ಸ್ ಆ ಥರ ಕಾಂಟ್ರಾಕ್ಟ್ ಸೈನ್ ಇರುತ್ತೆ.
ಹ್ಮ್
ನನ್ನ ಹೋರ್ಡಿಂಗ್ಸ್ನ ಅವರು ಹಾಕೊತಾರೆ ತ್ರೀ ಮಂತ್ಸು.
ಹ್ಮ್
ಅದಾದಮೇಲೆ ನಾನು ಬೇಕಾದ್ರೆ ಬೇರೆ ಬ್ರ್ಯಾಂಡ್ಸಿಗೆ ವರ್ಕ್ ಮಾಡ್ಬೋದು, ಯಾಕಂದರೆ ಒಂದು ಜ್ಯುವೆಲ್ರಿ ಬ್ರ್ಯಾಂಡಿಗೆ ಮಾಡಿದಾಗ ಇನ್ನೊಂದು ಜ್ಯುವೆಲ್ರಿಗೆ ಮಾಡೋಂಗಿಲ್ಲ ನಾನು.
ಹ್ಮ್ ಹ್ಮ್
ಅದು ಬಿಟ್ಟರೆ ಸೇಮ್ ಅದೇ ಥರ ಚಾನಲ್ ಅವ್ರದ್ದು ಇರುತ್ತೆ ಆ ಕಾಂಟ್ರಾಕ್ಟ್ಗಳೆಲ್ಲ.
ಓಕೆ, ಇನ್ನು ನೀವು ಬಿಗ್ಬಾಸ್ ಮನೆಗೆ ಹೋಗಿ ಒಂದು ವಾರ ಎರಡು ವಾರ ಆದ್ಮೇಲೆ ಸಖತ್ ವೈರಲ್ ಆಗಿದ್ರು ಅಂದ್ರೆ ನಿಮ್ಮ ಹಾಟ್ ಫೋಟೋಸ್ ಮತ್ತೆ ಆ, ಸಾಕಷ್ಟು ಎಲ್ಲಾ ಕಡೆ ಎಲ್ಲಾ ಚಾನೆಲ್ ಅಲ್ಲಿ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್. ಸೊ ಇದ್ರ ಬಗ್ಗೆ ಏನ್ ಅನ್ಸತ್ತೆ pavi ನಿಮಗೆ?
ನನಗೇನು ಅನ್ಸಲ್ಲ. ನಾನು ಬಿಗ್ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆನೂ ನನ್ನ ಫೋಟೋಗಳು ವೈರಲ್ ಆಗ್ತಾ ಇತ್ತು. ಸೊ ನನ್ನ ಪ್ರೊಫೈಲ್ನ ಬೆಳೆಸ್ತಾ ಇದ್ದೀರಾ, thank you so much.
ಹ್ಮ್ <laughs> Okay, so ಇನ್ನು ನಿಮಗೆ ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತ ಇಷ್ಟು ವರ್ಷಗಳಲ್ಲಿ ಆಗಿರೋದಿದ್ರೆ?
ಕ್ರೇಜಿ ಅಂತಿಲ್ಲ, ಬಟ್ ಕ್ರೀಪಿ ಮೆಸೇಜಸ್ಸು ಅದೆಲ್ಲ ತುಂಬ ನೋಡಿದ್ದೀನಿ. ಅದು ನಾನು ಅಷ್ಟು ಕೇರು ಮಾಡಲ್ಲ.
ಓಕೆ, ಇನ್ನು ಆ, ಏನಂದ್ರೆ ನೀವು ಬಿಗ ಫ್ರೀ ಟೈಮಲ್ಲಿ ಏನ್ ಮಾಡ್ತೀರಿ? ಅಪಾರ್ಟ್ ಫ್ರಮ್ ಇವಾಗ ರಿಯಾಲಿಟಿ ಶೋ ಮಾಡಿದಿರಿ, ಮಾಡ್ಲಿಂಗ್ ಮಾಡ್ತೀರಿ, ನಿಮ್ಮ ಹಾಬಿಗಳು ಮತ್ತೆ ಏನೆಲ್ಲ ಮಾಡ್ತೀರಿ?
ನಾನು ಫ್ರೀ ಟೈಮಲ್ಲಿ ನಾನು ಫಸ್ಟು ನಾನು ನನ್ನ ನಾಯಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ನನಗೆ ನನ್ನ ನನ್ನ ಹತ್ರ ಹತ್ತು ನಾಯಿಗಳಿದೆ.
ಎಷ್ಟು ನಾಯಿ ಇದೆ? ಓ ಎಂ ಜಿ, ಹತ್ತು ನಾಯಿನ ಹೆಂಗ್ ನೋಡ್ಕೋತೀರಾ?
ಒಂಬತ್ತು ನಾಯಿ ಅಮ್ಮ ನೋಡ್ಕೊತಾರೆ, ಒಂದು ನನಗೆ.
ಒಂದು ನಿಮ್ಗೆ.
ಬಟ್ ಇವಾಗ ಇನ್ನೂ ಒಂದು ಅದು ಎಲ್ಲ ಎಂಟು ನಾಯಿಗಳು ಎಲ್ಲ ಹೆಣ್ಮಕ್ಳು. ಸೊ ಇನ್ನ ಇಬ್ರು ಗಂಡು ಮಕ್ಳು ಅಂತ ಇನ್ನೊಂದನ್ನು ತಗೊಂಡು ನಾನು ಮೇಲೇನೆ ನೋಡ್ಕೊಂತಾ ಇದ್ದೀನಿ ಅವ್ರನ್ನ. ಸೊ ಇಬ್ಬರನ್ನ ನಾನು ಮೇಲ್ಗಡೆ ನೋಡ್ಕೊಂತೀನಿ, ಎಂಟು ಇವಾಗ ಅಮ್ಮ ನೋಡ್ಕೋತಾರೆ.
ಓಕೆ, pavi ಮದ್ವೆ ಯಾವಾಗ? ಮದ್ವೆ ಪ್ಲಾನ್ಸ್ ಎಲ್ಲ ಯಾವಾಗ?
ಮದುವೆ ಬಂದು ಫಸ್ಟ್ ನಾವು ಸೆಟಲ್ ಆಗಿ ದುಡ್ಡು ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇರೋದು. ಸೊ ಅದು ಆದಮೇಲೆ ಮದುವೆ ಬಗ್ಗೆ ನೋಡೋಣ. ಬಟ್ ಅದುವರೆಗೂ ನಮ್ಮ ಪೇರೆಂಟ್ಸು ಅವ್ರ ಪೇರೆಂಟ್ಸ್ ಇಬ್ರು ಫೋರ್ಸ್ ಮಾಡ್ತಿಲ್ಲ ಯಾರು.
ಹ್ಮ್ ಓಕೆ ಓಕೆ, ಇನ್ನು ಆ, pavi ವಾಪಸ್ ಬಿಗ್ಬಾಸ್ ಮನೆ ಕಡೆ ಹೋಗೋದಾದ್ರೆ, ಆ, ಕಾರ್ತಿಕ್ ಮತ್ತೆ ಸಂಗೀತ ಮದ್ವೆ ಆಗೋ ಬಗ್ಗೆ ಏನಾದ್ರು ಪ್ಲಾನ್ಸ್ ಇದೆಯಾ ಅವ್ರದ್ದು ಹೇಗೆ?
ಸೊ ಅದಕ್ಕೆ ಹ್ಞೂ ಡೆಫಿನೆಟ್ಲಿ ಇಲ್ಲ.
ಹಿಂಗೆ ಆನ್ ಫೇಸ್ ಹೇಳ್ಬಿಟ್ರಿ. ಓಕೆ, ಸೊ ನೆಕ್ಸ್ಟ್ ಇವಾಗ ನಿಮಗೆ ಯಾರು ಗೆಲ್ಬೇಕು?
ನನಗೆ ಗೆಲ್ಲೇಬೇಕು ಅಂದಿರೋದು ವಿನಯ್ ಅವರು.